Irregular Periods ಸುಲಭವಾಗಿರುವಂತಹ 4 ಆಸನಗಳು ಯಾವುದು ಅನ್ನೋದನ್ನು ಇವತ್ತು ನಾವು ನೋಡೋಣ. ನಾವು ಅಭ್ಯಾಸ ಮಾಡ್ತಿರೋ ಮೊದಲೇ ಆಸನ ಅಂದರೆ ಮಲಾಸನ. ಈ ಆಸನವನ್ನು ಅಭ್ಯಾಸ ಮಾಡೋಕ್ಕೆ ಮೊದಲಿಗೆ ನೀವು ಎರಡು ಕಾಲುಗಳನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಬೇಕು. ಕಾಲಿನ ಪಾದವನ್ನು ಹೊರಮುಖವಾಗಿ ಅಂದರೆ 40 ಡಿಗ್ರಿ ಹೊರಮುಖವಾಗಿ ಇಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ನೀವು ಆದಷ್ಟು ಕೆಳಗೆ ಥರ ಕೂರ್ಕೊಳ್ಬೇಕು. ಇಲ್ಲಿ ನಿಮ್ಮ ಮೊಣಕೈಯಿಂದ ಆದಷ್ಟು ನಿಮ್ಮ ಮಂಡಿಯನ್ನು ಹೊರಮುಖಕ್ಕೆ ಪುಷ್ ಮಾಡ್ತಾ ಉಸಿರನ್ನು ಒಳಗೆ ತಗೊಳ್ತಾ ಆದಷ್ಟು ನಿಮ್ಮ ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಇಲ್ಲಿ ಕಣ್ಣನ್ನು ಮುಚ್ಚಿ ನೀವು 5 ರಿಂದ 10 ಉಸಿರಾಟದಷ್ಟು ಹೋಲ್ಡ್ ಮಾಡ್ಬೋದು. ಈ ಆಸನವನ್ನು ಮತ್ತಷ್ಟು ಇಂಟೆನ್ಸ್ ಮಾಡಲಿಕ್ಕೆ ನೀವು ನಿಮ್ಮ ಕೈಗಳಿಂದ ಕಾಲಿನ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಹಿಪ್ಪನ್ನು ಮೇಲಕ್ಕೆ, ಉಸಿರನ್ನು ಬಿಡ್ತಾ ಮತ್ತೆ ಮಲಾಸನಕ್ಕೆ. ಈ ಥರ ನೀವು ಉಸಿರನ್ನು ಒಳಗೆ ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ ಮಾಡಿದರೆ ಈ ಆಸನ ಇನ್ನೂ ಇಂಟೆನ್ಸ್ ಆಗುತ್ತೆ. ನಿಮ್ಮ ಕಾಲಿನ ಮಸಲ್ಗಳನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಇದನ್ನು ನೀವು ಕನಿಷ್ಠ 5 ರಿಂದ 10 ಟೈಮ್ ರಿಪೀಟ್ ಮಾಡಿ ಮತ್ತೆ ಈ ಆಸನದಿಂದ ನೀವು ನಿಧಾನವಾಗಿ ಹೊರಗಡೆ ಬರ್ಬೋದು. ಈಗ ನಾವು ಅಭ್ಯಾಸ ಮಾಡುವ ಎರಡನೇ ಆಸನ ಉಷ್ಟ್ರಾಸನ. ಈ ಆಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮೊದಲಿಗೆ ನೀವು ನಿಮ್ಮ ಮಂಡಿ ಮೇಲೆ ನಿಂತ್ಕೊಳ್ಬೇಕು. ನೀವು ಕಾಲಿನ ಪಾದವನ್ನ ಒಳಮುಖವಾಗಿಯೂ ಇಟ್ಕೊಳ್ಬೋದು, ಹೊರಮುಖವಾಗಿಯೂ ಇಟ್ಕೊಳ್ಬೋದು. ಒಳಮುಖವಾಗಿ ಯಾರು ಇಟ್ಕೊಳ್ಬೋದು ಅಂದರೆ ನೀವು ಬಿಗಿನರ್ಸ್ ಆಗಿದ್ರೆ ಅಥವಾ ನಿಮ್ಮ ಬೆನ್ನಲ್ಲಿ ತುಂಬ ಕಮ್ಮಿ ಫ್ಲೆಕ್ಸಿಬಿಲಿಟಿ ಇದ್ದರೆ, ನಿಮ್ಮ ಬೆನ್ನು ತುಂಬ ಸ್ಟಿಫ್ ಆಗಿದ್ರೆ ನೀವು ಕಾಲನ್ನು ಒಳಮುಖವಾಗಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಭುಜಗಳಿಂದ ನಿಮ್ಮ ಕಾಲಲ್ಲಿರುವ ಡಿಸ್ಟೆನ್ಸ್ ಕಮ್ಮಿ ಆಗಿರೋದ್ರಿಂದ ನಿಮ್ಮ ಬೆನ್ನಿಗೆ ತುಂಬ ಜಾಸ್ತಿ ಪ್ರೆಷರ್ ಬೀಳಲ್ಲ. ಅದೇ ರೀತಿ ನೀವು ತುಂಬ ರೆಗ್ಯುಲರ್ ಪ್ರಾಕ್ಟಿಷನರ್ ಆಗಿ ನಿಮ್ಮ ಬೆನ್ನಿನಲ್ಲಿರುವ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇದೆ ಅಂತ ಹೇಳಿದರೆ ನೀವು ಕಾಲಿನ ಪಾದವನ್ನು ಈ ಥರ ಹೊರಗಡೆ ಇಟ್ಕೊಳ್ಳಿ. ಈಗ ಕಾಲನ್ನು ಹೇಗಿಡ್ಬೋದು ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿಂದ ನಿಮ್ಮ ಕೈಗಳನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ. ಉಸಿರನ್ನು ಹೊರಗೆ ಬಿಡ್ತಾ ಸ್ವಲ್ಪ ಹೊಟ್ಟೆಯನ್ನು ಹೊರಗಡೆ ಪುಷ್ ಮಾಡಿಕೊಂಡು ನಿಮ್ಮ ಕೈಯನ್ನು ಹೀಲ್ ಮೇಲೆ ಇಟ್ಕೊಳ್ಬೇಕು. ಇದೇ ಥರ ಇನ್ನೊಂದು ಕೈಯಿಂದ ಉಸಿರನ್ನು ಒಳಗೆ ತಗೊಳ್ತಾ ಮೇಲೆ, ಉಸಿರನ್ನು ಹೊರಗೆ ಬಿಡ್ತಾ ನಿಧಾನವಾಗಿ ಹೀಲ್ ಮೇಲೆ ಇಟ್ಕೊಂಡು ಆದಷ್ಟು ಭುಜಗಳನ್ನು ಓಪನ್ ಮಾಡಿ ಹಿಂದಕ್ಕೆ ನೋಡಿ. ಈ ಆಸನದಲ್ಲಿ ನೀವು ಕನಿಷ್ಠ 5 ರಿಂದ 6 ಉಸಿರಾಟದಷ್ಟು ಹೋಲ್ಡ್ ಮಾಡ್ಬೋದು. ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ ಕೈಯನ್ನು ಮೇಲಕ್ಕೆ ತಗೊಂಡು ಹೋಗಿ, ಉಸಿರನ್ನು ಬಿಡ್ತಾ ಬಾಲಾಸನದಲ್ಲಿ ಸ್ವಲ್ಪ ನೀವು ರಿಲ್ಯಾಕ್ಸ್ ಮಾಡ್ಕೊಳ್ಬೋದು. ಮುಂದಿನ ಆಸನ ಬದ್ಧಕೋನಾಸನ. ಬದ್ಧಕೋನಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಮೊದಲಿಗೆ ನೀವು ಕಂಫರ್ಟೇಬಲ್ ಆಗಿ ಈ ಥರ ನೆಲದ ಮೇಲೆ ಕೂತ್ಕೊಂಡು ಎರಡು ಕಾಲಿನ ಪಾದಗಳನ್ನು ಒಂದರ ಮುಂದೆ ಒಂದು ಈ ಥರ ಇಟ್ಕೊಳ್ಬೇಕು. ನೀವು ಕೈಗಳಿಂದ ನಿಮ್ಮ ಕಾಲಿನ ಪಾದವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಕಾಲನ್ನು ಹಿಪ್ ಹತ್ರ ಇಟ್ಕೊಂಡು ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ.
ದೀರ್ಘವಾದ ಉಸಿರನ್ನು ಒಳಗೆ ತಗೊಳ್ಳಿ. ದೀರ್ಘವಾದ ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನಿಧಾನವಾಗಿ ನಿಮ್ಮ ತಲೆಯ ಭಾಗವನ್ನು, ನಿಮ್ಮ ಹಣೆಯನ್ನು ಕಾಲಿನ ಹತ್ರ ತಗೊಂಡೋಗ್ಬೇಕು. ಈ ಆಸನದಲ್ಲಿ ನೀವು ಕನಿಷ್ಠ 5ರಿಂದ 10 ಉಸಿರಾಟದಷ್ಟು ಆರಾಮಾಗಿ ಹೋಲ್ಡ್ ಮಾಡ್ಬೋದು. ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ಮಧ್ಯಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ಈ ಆಸನವನ್ನು ನಿಧಾನವಾಗಿ ರಿಲೀಸ್ ಮಾಡ್ಕೊಳ್ಳಿ. ಕೊನೆ ಆಸನ ಭುಜಂಗಾಸನ. ಭುಜಂಗಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ನೀವು ಈ ಥರ ಹೊಟ್ಟೆ ಮೇಲೆ ಮಲ್ಕೊಳ್ಬೇಕು. ಕೈಗಳನ್ನು ಅಂದರೆ ನಿಮ್ಮ ಅಂಗೈಯನ್ನು ಎದೆ ಪಕ್ಕಕ್ಕೆ ಇಟ್ಕೊಂಡು ಮೊಣಕೈಯನ್ನು ಒಳಮುಖವಾಗಿ ಇಟ್ಕೊಳ್ಳಿ. ಕಾಲಿನ ಪಾದಗಳು ಹೊರಮುಖವಾಗಿರಬೇಕು. ಉಸಿರನ್ನು ಒಳಗೆ ತಗೊಳ್ತಾ ನಿಧಾನವಾಗಿ ನಿಮ್ಮ ಎದೆಯನ್ನು ಲಿಫ್ಟ್ ಮಾಡಿ ಮೇಲಕ್ಕೆ ಬನ್ನಿ. ಇಲ್ಲಿ 1 ಅಥವಾ 2 ಉಸಿರಾಟದಷ್ಟು ಹೋಲ್ಡ್ ಮಾಡಿ ಮತ್ತೆ ನಂತರ ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ ಬರಬೇಕು. ಮತ್ತೊಮ್ಮೆ ಉಸಿರನ್ನು ಒಳಗೆ ತಗೊಳ್ತಾ ಮೇಲಕ್ಕೆ ಬನ್ನಿ. ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮತ್ತೆ ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ ಬನ್ನಿ. ಈ ಥರ ಈ ಆಸನವನ್ನು ನೀವು 3ರಿಂದ 4 ಸಲ ರಿಪೀಟ್ ಮಾಡಿ. ಕೊನೆಗೆ ಬಾಲಾಸನದಲ್ಲಿ ಬಂದು ಸ್ವಲ್ಪ ನೀವು ಬೆನ್ನಿಗೆ ಆಪೋಸಿಟ್ ಸೈಡಲ್ಲಿ ಸ್ಟ್ರೆಚ್ ಕೊಡ್ತಾ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಬೇರೆ ಯಾವ ಟಾಪಿಕ್ಸ್ ಮೇಲೆ ನಿಮಗೆ ವಿಡಿಯೋ ಬೇಕು ಅನ್ನೋದನ್ನು ನೀವು ಕಾಮೆಂಟಲ್ಲಿ ಮೆನ್ಷನ್ ಮಾಡಿ. ಈ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much.